ಮುಂದೆ ಪುನರ್ವಸು, ವಿಶಾಖ, ಪೂರ್ವಭಾದ್ರ ನಕ್ಷತ್ರ. ಈ ನಕ್ಷತ್ರಗಳ ಸೆಟ್ ಏನಿದೆ, ಈ ನಕ್ಷತ್ರಗಳನ್ನು ಆಳ್ತಕ್ಕಂಥದ್ದು ಗುರುಗ್ರಹ ಅಥವಾ ಬೃಹಸ್ಪತಿ. ನೋಡಿ, ಪುನರ್ವಸು ನಕ್ಷತ್ರ ಹಾಗೆ ಈ ವಿಶಾಖ ನಕ್ಷತ್ರ, ಪೂರ್ವಭಾದ್ರ, ಈ ಮೂರು ನಕ್ಷತ್ರಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ವಿಶ್ವಾವಸು ನಾಮ ಸಂವತ್ಸರದ ಫಲಗಳು ಸಹಜವಾಗಿಯೇ ಆರಂಭದಲ್ಲಿದ್ದರೂ ಮಧ್ಯಕಾಲದಲ್ಲಿ ವಿಶೇಷವಾಗಿ ಪರಿಣಮಿಸುತ್ತೆ. ಹಾಗೆ ಇನ್ನೇನು ಕಡೆಯ 3ರಿಂದ 4 ಮಾಸಗಳಿದ್ದಾವೆ ಈ ಒಂದು ಸಂವತ್ಸರ ಮುಗಿಯೋದಿಕ್ಕೆ ಅಂತ ಅಂದಾಗ ಅಲ್ಲಿ ನಿಮಗೆ ವಿಶೇಷವಾದಂತಹ ದೈವಾನುಗ್ರಹಗಳು ಲಭ್ಯವಿದೆ. ಹಾಗಾಗಿ ಈ ಪುನರ್ವಸು ನಕ್ಷತ್ರದವರಿಗೆ ಪರ್ಟಿಕ್ಯುಲರ್ ಆಗಿ ಈ December 5 ಅಲ್ಲಿಂದ ಆಚೆಗೆ ಬರೋ ವರ್ಷ ಈ 31 May 2026ವರೆಗೂ ಸಹ ಒಟ್ಟಾರೆ ನಿಮಗೆ ಒಳ್ಳೆಯದಾಗ್ತಕ್ಕಂತಹ ಒಂದು ಸುಯೋಗ ಖಂಡಿತವಾಗ್ಲೂ ಒಂದು ಎದುರು ನೋಡ್ತಕ್ಕಂತಹದ್ದು ತಾವು ಯೋಗಗಳನ್ನ ಇಲ್ಲಿ ಸಾಧ್ಯ ಇದೆ. ನೋಡಿ, ವಿಶಾಖ ನಕ್ಷತ್ರ 4ನೇ ಚರಣ, ಪುನರ್ವಸು 4ನೇ ಚರಣ, ಹಾಗೆ ಪೂರ್ವಭಾದ್ರ 4ನೇ ಚರಣ, ಈ ಮೂರು ಜಲತತ್ವ ರಾಶಿನಲ್ಲಿ ಬರ್ತಕ್ಕಂಥದ್ದು. ಅಂದರೆ ಪುನರ್ವಸು 4th ಪಾದ ಇನ್ ಕಟಕ, ವಿಶಾಖ 4th ಪಾದ ಇನ್ ವೃಶ್ಚಿಕ ಅಂಡ್ ಈ ಪೂರ್ವಭಾದ್ರ 4th ಪಾದ ಇನ್ the ಮೀನ್ ರಾಶಿ. ಸೊ ಮೀನ್ ರಾಶಿಯವರಿಗೆ ಪಾಪ ಅಷ್ಟಕ್ಕಷ್ಟೇ. ಹಾಗಾಗಿ ಪೂರ್ವಭಾದ್ರ 4ನೇ ಚರಣದಲ್ಲಿ ಇರತಕ್ಕಂತಹ ಈ ಮೀನ್ ರಾಶಿಯಲ್ಲಿ ಇರತಕ್ಕಂಥ ಜನಗಳಿಗೆ ಮಧ್ಯಮ ಗುರುಬಲ, ಈ ಮಧ್ಯಮ ಶನಿಯ ಒಂದು ಸಾಡೆ ಸಾತಿಯ ಪ್ರಭಾವ. ಹಾಗಾಗಿ ಈ ಕರ್ಕಾಟಕ ರಾಶಿಯವರಿಗೆ ಅಷ್ಟಮ ಒಂದು ಶನಿಯ ಪ್ರಭಾವದಿಂದ ಅವರು ವಿಮುಕ್ತರಾಗಿದ್ದಾರೆ. ಆದರೆ ಭಾಗ್ಯೋದಯವನ್ನು ಕರುಣಿಸ್ತಕ್ಕಂತಹ ಶನಿ ಅವರಿಗೆ ಭಾಗ್ಯಸ್ಥಾನದಲ್ಲಿ ಇದ್ರೂ ಸಹ ಆರಂಭದಲ್ಲಿ ಅಥವಾ ಮಧ್ಯಕಾಲದಲ್ಲಿ ಅವನು ಕೊಡಲ್ಲ. ಹಾಗಾಗಿ ವಿಶ್ವಾವಸು ನಾಮ ಸಂವತ್ಸರದ ಕಡೆಯ 3 ಮಾಸಗಳಲ್ಲಿ ಭಾಗ್ಯವನ್ನು ಅಥವಾ ಅದೃಷ್ಟವನ್ನು ಪ್ರತ್ಯೇಕವಾಗಿ ಕೊಡ್ತಕ್ಕಂಥವನು. ಯಾಕೆ ಅಂದರೆ ಅವನು ಶನಿ is A ಅದೃಷ್ಟದಾಯಕ ಗ್ರಹ ಕರ್ಕಾಟಕ ರಾಶಿಯವರಿಗೆ. ಭಾಗ್ಯೋದಯವನ್ನು ಗುರು ಕೊಟ್ಟರೆ ಅದೃಷ್ಟವನ್ನು ಶನಿ ಕೊಡ್ತಾನೆ. ಹಾಗಾಗಿ ಕರ್ಕಾಟಕ ರಾಶಿಯವರಿಗೆ ಈ ಅದೃಷ್ಟದಾಯಕವಾದ ವಿಚಾರಗಳನ್ನ ಕಡೆಯ 3 ಮಾಸಗಳೇನಿರ್ತದೆ ಆ ಮಾಸದಲ್ಲಿ ಆಗ್ತಕ್ಕಂಥದ್ದು ವಿಶೇಷವಾಗಿ ಆಗುತ್ತೆ. ಪುಷ್ಯ, ಮಾಘ, ಪಾಲ್ಗುಣ ಮಾಸಗಳಲ್ಲಿ ವಿಶೇಷವಾಗಿ ಅನುಗ್ರಹ ಆಗುತ್ತೆ, ತೊಂದರೆ ಇಲ್ಲ. ವಿಶಾಖ ನಕ್ಷತ್ರದವ್ರಿಗೆ ಒಟ್ಟಾರೆ ಎಲ್ಲವೂ ಚೆನ್ನಾಗಿದೆ. ಆರೋಗ್ಯ ಆಗಲಿ, ಹಣಕಾಸಿನ ಪರಿಸ್ಥಿತಿ ಆಗಲಿ, ಉದ್ಯೋಗ ಕ್ಷೇತ್ರದಲ್ಲಿ ಎಲ್ಲ ರೀತಿಯಾದಂಥ ಅನುಗ್ರಹಗಳು ಲಭ್ಯವಿದೆ. ಆದರೆ ಪೂರ್ವಭಾದ್ರ ನಕ್ಷತ್ರದ 4ನೇ ಚರಣದವರು ಖಂಡಿತವಾಗ್ಲೂ ಅವಲೋಕನ ಮಾಡ್ಕೋಬೇಕು, ತಪ್ಪು ಸರಿಗಳು ಏನು ಅಂತ ವಿಮರ್ಶೆ ಮಾಡ್ಕೋಬೇಕು. ಒಟ್ಟಾರೆ ಈ ಪೂರ್ವಭಾದ್ರ 4ನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಅವರು ಅಪ್ಸ್ ಆ್ಯಂಡ್ ಡೌನ್ಸ್ನ ಸ್ವಲ್ಪ ಎದುರು ನೋಡಬೇಕಾಗತ್ತೆ. ಬಟ್ ದೈವ ಬಲ ಅಂತಕ್ಕಂಥದ್ದು ಅವ್ರ ಕಡೆಗಿದ್ದಾಗ ಇದೆಲ್ಲ ದೊಡ್ಡ ವಿಷಯ ಅಲ್ಲ. ಹಾಗಾಗಿ ಪೂರ್ವಭಾದ್ರ 4ನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ದೈವ ಬಲ ಎಸ್ಪೆಷಲಿ ಈ ಆಶ್ವಯುಜ ಮಾಸದಿಂದ ಹಿಡಿದು ಕಾರ್ತಿಕ ಮಾಸದ ಒಂದು ಪ್ರಥಮಾರ್ಧದವರೆಗೂ ಸಹ ಬರುತ್ತೆ. ಅಂದರೆ ಶುಕ್ಲ ಪಕ್ಷ ಕಾರ್ತಿಕ ಮಾಸ ಅಲ್ಲಿವರೆಗೂ ಇರುತ್ತೆ. ಆಶ್ವಯುಜ ಕೃಷ್ಣ ಪಕ್ಷದಿಂದ ಶುಕ್ಲ ಪಕ್ಷ ಕಾರ್ತಿಕ ಮಾಸ, ಸೊ ಕಾರ್ತಿಕ ಹುಣ್ಣಿಮೆ ಅಂತ ತಗೋಬೋದು, ಅಲ್ಲಿವರೆಗೂ ಸಹ ಚೆನ್ನಾಗಿರುತ್ತೆ. ಒಟ್ಟಾರೆ ಈ ಆಶ್ವಯುಜ ಮಾಸದ ಕೃಷ್ಣ ಪಕ್ಷದ ತದಿಗೆಯಿಂದ ಹಿಡಿದು ಈ ಕಾರ್ತಿಕ ಮಾಸದ ಹುಣ್ಣಿಮೆವರೆಗೂ ಒಟ್ಟಾರೆ ಶುಭ ಫಲಗಳನ್ನ ಪೂರ್ವಭಾದ್ರ ನಾಲ್ಕನೇ ಚರಣದವರು ಎದುರು ನೋಡ್ತಾರೆ. ಇದೊಂಥರ ಸ್ಪೆಸಿಫಿಕ್ ಟೈಮ್ ಲೈನ್ ಅಂತ ಹೇಳ್ಬೋದು. ಒಟ್ಟಾರೆ ಅವರಿಗೆ ಎಲ್ಲವೂ ಸಹ ಒಳ್ಳೆಯದಾಗುತ್ತೆ. ತಾವು ಈ ಪುನರ್ವಸು ನಕ್ಷತ್ರದವರು ಈ ಕದ್ರಿ ಮಂಜುನಾಥ ಸ್ವಾಮಿ ದೇವರ ದರ್ಶನವನ್ನು ಮಾಡ್ಕೊಂಡ್ಬನ್ನಿ. ಪ್ರತ್ಯೇಕವಾಗಿ ಸೋಮವಾರದ ದಿವಸ ಮಾಡ್ಕೊಂಡ್ಬನ್ನಿ. ಅಥವಾ ಸೋಮೇಶ್ವರ ಸ್ವಾಮಿ ದರ್ಶನ ಹಲಸೂರು ಬಿಳೇಕಹಳ್ಳಿನಲ್ಲಿ ಬೆಂಗಳೂರಿನಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ವಿಶೇಷವಾದಂಥ ಸೋಮೇಶ್ವರನ ದರ್ಶನ ಅಥವಾ ಕದ್ರಿಗೆ ಹೋಗ್ಬಿಟ್ಟು ಮಂಗಳೂರು ಹತ್ರ ಕದ್ರಿ ಇರ್ತಕ್ಕಂಥದ್ದು, ಆ ಕದ್ರಿಯ ಮಂಜುನಾಥ ಸ್ವಾಮಿ ದೇವರ ದರ್ಶನ ಮಾಡ್ಕೊಂಡ್ಬನ್ನಿ. ಅಥವಾ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವರ ದರ್ಶನ ಮಾಡ್ಕೊಂಡ್ಬನ್ನಿ. ಹಾಗೆ ಸುಬ್ರಹ್ಮಣ್ಯ ಸ್ವಾಮಿ ದೇವರ ಆರಾಧನೆಯನ್ನು ಸಹ ಗುರುವಾರದ ದಿವಸ ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ತಮ್ಮ ಎಲ್ಲ ಅಪೇಕ್ಷೆಗಳು ಈಡೇರುತ್ತೆ. ತಮ್ಗಾಗ್ಬರ್ತಕ್ಕಂತಹ ದಿವಸಗಳಲ್ಲಿ ಸೋಮವಾರ ಮತ್ತು ಈ ಗುರುವಾರ ಬಹಳ ವಿಶೇಷವಾದಂತಹ ಒಂದು ದಿನಮಾನಗಳು. ಹಾಗಾಗಿ ಈ ವಾರದ ದಿನಗಳಲ್ಲಿ ತಾವು ಏನೇ ಒಂದು ಸಂಕಲ್ಪಗಳನ್ನ ಮಾಡಿಕೊಂಡ್ರು ಮಂಜುನಾಥ ಸ್ವಾಮಿಗೆ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ.